ಕೊಂಟ್ಯಾಗ ದೊಕ್ಕ ದೊಡ್ಡ ಕೆಲಸ ರೀಪ್ಪ. ಮುಳ್ಳು ಚುಸ್ತಾವ್ರಿ ಚುಸ್ತಾವ್ರಿ, ಇಲ್ಲಿ ಚುಸ್ತಾಕತ್ರಿ ಅಂತ ಯಾಕಂದ್ರೆ ಇಲ್ಲಿ ಚುಸ್ತೈತ್ರಿ, ಮುಳ್ಳು ಕೆಟ್ಟ ಚುಸ್ತಾವ್ರಿ. ಒಟ್ಟ ಮುಳ್ಳು ಚುಚ್ಚಿದ್ರಾಗ ಬತ್ರಿ ಬಾಳೆ ನಂದು. ಈಗಾರ ನಮ್ಮ ಅಪ್ಪ ಹೋದ, ಸಾಲಿ ಬಿಡಾಕ ಒಂದ್ ನೆವ ಬೇಕಲ್ಲ, ಅದಕ್ಕೆ ನೆವ ಮಾನಿ ಸಾಲಿ ಬಿಟ್ಟಿನಿ, ಅದಕ್ಕ ಕಾಲ್ ಹೊಡಿದಾತ. ನಿನ್ನೆ ಸಾಲಿ ಬಿಟ್ಟಿನಿ, ಹೆಡಕ್ ನುಸುದಾತ. ಇವತ್ತು ಬಿಡಾಕ ನೆವ ಬೇಕಲ್ಲ. ನಿಮಗೆ ಯಾವ ನೆವ ಗೊತ್ತಾವನ? ನಿಮಗೆ ಎಲ್ಲಿ ಗೊತ್ತಿರ್ಬೇಕು? ಮೂರು ಹೊತ್ತು ತಿನ್ನೋದು ಮೂರು ಹೊತ್ತು ಬೀಳುದು ಆತ್ ನಿಮ್ಮದಂತ್ರು. ನಾನ ಒಂದ್ ಏನಾರ ನೆವ ಹಚ್ಚಿಸ್ಕೋತೀನಿ ಗಪ್ಪಿಕಿನ. ಹಾ, ಹೇಳಾಕ ಹತ್ತೈತೆ. ಯಾವ ಯಾವ ನನಗೆ ಹೇಳಾಕ ಹತ್ತೈತಿ, ನಾ ಸಾಲಿಗೆ ಹೋಗಂಗಿಲ್ಲ.
ಏ ಹಾಂಟ್ಯ ಬಾವ, ಒಂದ್ ವಾರ ಸಾಲಿ ಬಿಟ್ಟ. ಆ ನೆವ ಹೇಣೆ ಈ ನೆವ ಹೇಣೆ, ನಿಮ್ಮ ಅಪ್ಪ ನೋಡ್ರ ನಾನು ಬೈತಾನ.
ಹುಡ್ಕ. ಏ ನಮ್ದೈತೆ ನಮ್ದೈತೆ.
ಇವತ್ತ ಸರ ದಿನ ಸಾಲಿಗೆ ಹೋಗ್ಬೇಕ್ ನೀ. ನಡಿ ಒಳಗ.
ನನಗೆ ಹೇಳಾಕ ಹತ್ತೈತಿ, ನಾ ಸಾಲಿಗೆ ಹೋಗಂಗಿಲ್ಲ.
ಆ ಹೋಗುದಿಲ್ಲ, ನಡಿ ಒಳಗ.
ಹೊಸ ನೆವ ಹೊಡ್ಕೊಂಡ್ ಬಂದೀನಿ, ಅದನ್ನೂ ಎಲ್ಲ ಹದ್ಗೇಸಿ ಬಿಟ್ರು ನೋಡು.
ಏ ಏನ್ ಓಡಾಡ್ಸತ್ತೀವ ಬಾವ?
ಇಲ್ಲ.
ಆ ಬಾ ಒಳಗ.
ಚಂದ್ರಪ್ಪ ಚಂದ್ರಪ್ಪ
ಉಪ್ಪಾ, ನಮ್ ಸೋರ್ ಬಂದಾನ ಮನಿಗೆ. ಇಲ್ಲಿ ನೆತ್ತರ ನಾನು ಎಳ್ಕೊಂಡು ಹೊಕ್ಕನು, ನನ್ನ ಕೆಲಸನ ಮಾಡಬೇಕ ಕಂಟ್ಯಾಡ್ ಹೊಕ್ಕೋದು.
ಚಂದ್ರಪ್ಪ ಚಂದ್ರಪ್ಪ.
ಯಾರ್ದೋ ದನಿ ಕೇಳತತ್ಲ್ಯಾ. ಸರ ನಮಸ್ಕಾರ ರೀ ಸರ್, ಒಳಗ್ ಬರ್ರಿ.
ನಮಸ್ಕಾರ ನಮಸ್ಕಾರ.
ಬರ್ರಿ ಸರ್, ಒಳಗ್ ಬರ್ರಿ. ನಾನು ಹಾಕಂದ ಚಾರ ಏನ್ ಮಾಡ್ರಿ ಸರ?
ಬ್ಯಾಡವಾ ತಂಗಿ, ಚಾ ಬೇಡ.
ಸರ್ ಚಾರ್ ಸರ್.
ಏ ಏ ಊರ್ ಮಂದ್ಯಾಗೆಲ್ಲ ಅಬ್ರು ತಕತ್ತೇನ್ ಸರ್?
ಏನ್ರಿ ಸರ, ನಮ್ಮನಿ ತಕ ಬಂದಿರಲ್ರಿ?
ನಿನ್ನ ಮಗ ಯಾಕ ಒಂದ್ ವಾರ ಅಥವಾ ಸಾಲಿ ಬಂದಿಲ್ಲ, ಅದನ್ನೇ ವಿಚಾರ್ಸಕ್ ಬಂದಿದ್ದೆವು.
ಸಾಲಿ ಬಿಟ್ಟ ನೋಡ್ರಿ, ನನಗೂ ಅವ್ನ್ ಸಂಬಂಧ ಸಾಕಾಯತ್ರಿ. ಆ ನೆವ ಹೇಣೆ ಈ ನೆವ ಹೇಣೆ ಮಾಡ್ತಾನ್ರಿ.
ಈಗ ಎಲ್ದಾನ ಮಾವ?
ಇಲ್ಲೇ ಎಲ್ಲ ಒಳಗಿದ್ ನೋಡ್ರಿ. ಚಂದ್ರು ಚಂದ್ರು, ಏ ತಾಮ್ ನೀವ್ ಅಟ್ ಹುಡುಗ್ರಪ್ಪ.
ಏ ಖರ್ಚಂದ್ರೆ ಎಲ್ಲಿ ಹೊರಗೆ ಬಾಲಿ?
ಲೇ ಲೇ ಲೇ, ಅವ್ರ ಮನಿ ಐತಿ ಲೇ, ಅವ್ರ ಅವ್ ಬೇಯ್ತಾಳು.
ಇಲ್ಲ ಅಲ್ರಿ ಸರ.
ಬರ್ರಿ ಬರ್ರಿ ಹುಡ್ಕೋರ್ರಿ,
ಸರ ಇಲ್ದಾನ್ರಿ.
ಕರ್ಕೊಂಬರ್ರಿ. ಈಗ ಕರ್ಕೊಂಡ್ ಹೋಗ್ಕಂತಂಗೆ ಸಂಜೆಗ್ ಬಿಡ್ತೀನಿ.
<laughs> No, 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 no.
ಹಾ ರೀ ಸರ್, ಕರ್ಕೊಂಡ್ ಹೋರಿ.
ಗುಂಡಪ್ಪ ಮಾಸ್ತರ್ಗೆ, ಗುಂಡಪ್ಪ ಸರ್ಗೆ, ಗುಂಡಪ್ಪ ಮಾಸ್ತರ್ಗೆ, ಗುಂಡಪ್ಪ ಸರ್ಗೆ, ಗುಂಡಪ್ಪ ಮಾಸ್ತರ್ಗೆ, ಗುಂಡಪ್ಪ ಸರ್ಗೆ, ಗುಂಡಪ್ಪ ಮಾಸ್ತರ್ಗೆ.
No, no, no.
ಲೇ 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 ಲೇ, ಊರಾಗ ಒಂದ್ ಹವಾ ಇಟ್ಟಿನ್ ಲೇ, ಅಬ್ರು ಕಳಿಬೇಡ್ರಿ ಲೇ, ಜೈಕಾರ ಎದಕ್ ಹಾಕತ್ರಿ ಲೇ?